Welcome to my channel. Bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆದಿ ಭಾಗ್ಯನ ಬಿಡಿಸ್ಕೊಂಡು ಸ್ಟೇಷನ್ ಇಂದ ಮನೆಗೆ ಕರ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿ ಆದಿ ಕೂಡ ಭಾಗ್ಯ ಅವ್ರ ಮನೆಯವ್ರ ಮುಂದೆ ನಂದೇ ತಪ್ಪು, ದಯವಿಟ್ಟು ಕ್ಷಮಿಸಿ, ನನ್ನಿಂದಾನೇ ಹೀಗೆಲ್ಲ ಆಗಿತ್ತು ಅಂತ ಹೇಳಿ ಆದಿ ಕೈ ಮುಗ್ದು ಕ್ಷಮೆ ಕೇಳ್ತಿರ್ತಾರೆ. ಏನ್ ಫ್ರೆಂಡು ಇದೆಲ್ಲ, ಈ ತರ ಎಲ್ಲ ಕ್ಷಮೆ ಕೇಳೋದೇನು ಬೇಡ, ಸುಮ್ನೆ ಒಳಗಡೆ ಬಾ ಅಂತ ಹೇಳಿ ಕುಸುಮ ಹಾಗೂ ಧರ್ಮ ಆದಿನ ಕರ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ತನ್ವಿ ಅಂತೂ ತುಂಬಾ ಟೆನ್ಷನ್ ಆಗಿರ್ತಾರೆ. ಇದೇನಿದು, ನಾನು ತಾತಂಗ್ ಹೇಳಿ ನನ್ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಆ ಮುಂದೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ತಾತ ಬೇರೆ ಮೊದ್ಲೇ ತುಂಬಾ ಟೆನ್ಷನ್ ಆಗಿದ್ರು. ಈಗೇನಾದ್ರೂ ನನ್ನ ತಾತನ ಕೇಳಕ್ ಹೋದ್ರೆ ಗ್ಯಾರಂಟಿ ತಾತ ಬರಲ್ಲ, ಸರಿಯಾಗಿ ಬೈದು ಮನೇಲಿ ಕೂರಿಸ್ತಾರೆ ಅನ್ಸುತ್ತೆ. ಏನ್ ಮಾಡ್ಲಪ್ಪ, ಆ ಪ್ರಿನ್ಸಿಪಲ್ ಬೇರೆ ನಾಳೆನೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಿದ್ರೆ ಜಾಸ್ತಿ ಟೈಮ್ ಇಲ್ಲ, ಏನಾದ್ರೂ ಕಾಲ್ ಮಾಡ್ಬಿಡ್ಲಾ ಅಂತ ಹೇಳಿ ತನ್ವಿ ಯೋಚನೆ ಮಾಡ್ತಿರ್ತಾರೆ. ಹಾ ಸರಿಯಾಗೇ ಇದೆ, ಮನೆ ಸಿಚುಯೇಷನ್ ನೋಡಿದ್ರೆ ಈಗ ಸದ್ಯಕ್ಕೆ ನನ್ಗೆ ಹೆಲ್ಪ್ ಮಾಡಕ್ಕೆ ಅಂತ ಉಳ್ದಿರೋದು ಪಪ್ಪ ಮಾತ್ರ. ಪಪ್ಪ ಸ್ಟಾರ್ಟಿಂಗ್ ಬೈಬೋದು, ಆ ಪಪ್ಪನ ಕನ್ವಿನ್ಸ್ ಮಾಡ್ಕೋಬೋದು, ಪಪ್ಪನ ಕನ್ವಿನ್ಸ್ ಮಾಡೋದೇನು ಅಷ್ಟೊಂದೇನ್ ಕಷ್ಟ ಅಲ್ಲ ಅಂತ ಇಲ್ಲಿ ತನ್ವಿ ಹೇಳ್ತಾ ಇರ್ತಾರೆ. ಆ ಕಡೆ ಕೆಳಗಡೆ ಹಾಲ್ ಅಲ್ಲಿ ಎಲ್ಲಾರು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಸದ್ಯ ಇಷ್ಟಕ್ಕೆ ಎಲ್ಲ ಮುಗ್ದೋಯ್ತು, ಇಲ್ಲ ಅಂದಿದ್ರೆ ಅದೇನಾಗ್ತಿತ್ತೋ ಏನೋ ಅಂತ ಹೇಳಿ ಇಲ್ಲಿ ಕುಸುಮ ಕಣ್ಣೀರಾಗ್ತಾ ಮಾತಾಡ್ತಿರ್ತಾರೆ. ಗೆಳತಿ ಇಷ್ಟಕ್ಕೆಲ್ಲ ಯಾಕೆ ಹೇಳ್ತೀರಾ, ನಾನು ಇದೀನಲ್ವಾ, ನೀವು ತಲೆ ಕೆಡ್ಸ್ಕೋಬೇಡಿ, ನಾನೆಲ್ಲ ಅಂತ ಹೇಳಿ ಆದಿ ಹೇಳ್ತಿರ್ತಾರೆ. ಸರಿ ಫ್ರೆಂಡು, ನೀನಿರೋದಕ್ಕೆ ನಾನು ಇಷ್ಟು ಧೈರ್ಯವಾಗಿರೋದು. ಪಾಪ ಆವಾಗ್ಲೇ ತನ್ವಿ ಬಂದಿದ್ಲು, ಅಮ್ಮ ಸ್ಟೇಷನ್ ಅಲ್ಲಿ ಇದಾರ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡ್ಲು. ನಾನು ಅವಳಿಗೆ ಚೆನ್ನಾಗಿ ಬೈದು ಕಳ್ಸ್ಬಿಟ್ಟೆ, ಪಾಪ ಅದೇನ್ ಮಾಡ್ತಿದ್ಯೋ ಏನೋ, ಹೋಗಿ ನಾನ್ ಹೇಳ್ಬಿಟ್ ಬರ್ತೀನಿ ಅವಳಿಗೆ, ಅಮ್ಮ ಯಾವ್ದೋ ಬೇರೆ ಕೆಲ್ಸಕ್ಕೆ ಹೋಗಿದ್ರು, ಮನೆಗ್ ಬಂದಿದ್ದಾರೆ ಬಾ ಮಾತಾಡ್ಸು ಅಂತ ಹೇಳ್ತೀನಿ ಅಂತ ಇಲ್ಲಿ ಕುಸುಮ ಟೆರಸ್ ಮೇಲೆ ಹೋಗ್ತಿರ್ತಾರೆ. ನಿಜವಾಗ್ಲೂ ಅಳಿ ಅಂದ್ರೆ ಎಷ್ಟೆಲ್ಲ ಆಗೋಯ್ತು ನೋಡಿ. ನಿಜವಾಗ್ಲೂ ಈ ತರ ಅವರು ಸ್ಟೇಷನ್ ಇಂದ ಆಫೀಸರ್ಸ್ ಬರ್ತಾರೆ, ನಮ್ ಬಾಗಿನ ಆತರ ಎಳ್ಕೊಂಡ್ ಹೋಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಕಣ್ ಮುಚ್ಚಿ ಕಣ್ ಬಿಡಷ್ಟರಲ್ಲಿ ಇದೆಲ್ಲ ಆಗೋಯ್ತು ಅಂತ ಹೇಳಿ ಇಲ್ಲಿ ಸುನಂದ ಅಳ್ತಿರ್ತಾರೆ. ಹೌದು, ನಂಗೂ ಈ ತರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಆ ಹೆಂಗ್ಸು ನನ್ ಮೇಲೆ ಯಾಕೆ ಆಪಾದನೆ ಮಾಡಿದ್ರು ಅಂತ ನಾನು ತಿಳ್ಕೊಬೇಕು. ಯಾಕೆಂದ್ರೆ ನಾನೇ ನನ್ ಕೈಯಾರೆ ಅವ್ರಿಗೆ ಆ ಜ್ಯುವೆಲರೀಸ್ ಇರೋ ಬ್ಯಾಗ್ ನ ಕೊಟ್ಟಿದ್ದೀನಿ, ಬಟ್ ನಾನ್ ಕೊಟ್ಟಿದ್ರು ಅವ್ರಿಲ್ಲ ಅಂತ ಯಾಕೆ ಹೇಳಿದ್ರು ಅಂತ ಗೊತ್ತಿಲ್ಲ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಹೌದಪ್ಪ ಆದಿ, ನಾನು ಅದನ್ನ ಕೇಳೋಣ ಅಂತಿದ್ದೆ, ನೀನು ಡೈಮಂಡ್ ನೆಕ್ಲೆಸ್ ನ ಕದ್ದಿದ್ಯಾ ಅಂದ್ರೆ ನಿಜವಾಗ್ಲೂ ನನ್ ಕೈಲಿ ನಂಬಕ್ಕೆ ಆಗ್ಲಿಲ್ಲ. ನಾನು ಹಾಗೆ ಹೇಳ್ದೆ, ಆತರ ಮಾಡೋನಲ್ಲ ನಮ್ಮ ಆದಿ ಅಂತ, ಬಟ್ ಅವ್ರು ನನ್ ಮಾತ್ ಕೇಳೋದಕ್ಕೆ ರೆಡಿ ಇರ್ಲಿಲ್ಲ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಿರ್ತಾರೆ. ಹೌದು uncle, I am extremely sorry, ನಾನು ನಿಮ್ ಮನೆಯವ್ರಿಗೆಲ್ಲ ಸಾರಿ ಕೇಳಲೇಬೇಕು, ಯಾಕೆಂದ್ರೆ ನನ್ನಿಂದ ನೀವು ಇಷ್ಟೊಂದೆಲ್ಲ ಟೆನ್ಷನ್ ಆಗಿದ್ದೀರಾ ಹೇಳಿ ಇಲ್ಲಿ ಆದಿ ಕೈ ಮುಗಿತಿರ್ತಾರೆ. ನೋಡಪ್ಪ ಆದಿ, ಇದಕ್ಕೆಲ್ಲ ಕೈ ಮುಗಿಯೋದೆಲ್ಲ ಏನು ಬೇಡ, ನೀನು ನಮ್ಮ ಮನೆಯವನಲ್ವಾ, ನಾವೇನು ಅನ್ಕೊಂಡಿಲ್ಲ ಬಿಡಪ್ಪ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಿರ್ತಾರೆ. ಆದ್ರೂ ಭಾಗ್ಯ, ನೀನ್ ಅವ್ರಿಗೆ ಈ ತರ ಸವಾಲ್ ಮಾಡೋದೆಲ್ಲ ಬೇಡವಾಗಿತ್ತು, ನೀನ್ ಸವಾಲ್ ಮಾಡಿದ್ರಿಂದ ಅಲ್ವಾ ಅವ್ರು ಇಲ್ಲಿಗೆ ಬರೋ ಹಾಗಾಯ್ತು. ರೋಡಲ್ಲಿ ನಡ್ಕೊಂಡ್ ಹೋಗಿ ಯಾವ್ದೋ ಹೆಂಗ್ಸ್ ಹತ್ರ ಒಡವೆನ ಕದ್ದೆ ಅಂತ ಅನ್ಸ್ಕೊಳ್ಳೋಂಗಾಯ್ತು, ಎಲ್ಲ ನಿನ್ನಿಂದನೇ ಅಂತ ಇಲ್ಲಿ ಸುನಂದ ಭಾಗ್ಯಗೆ ಬೈತಿರ್ತಾರೆ. ಹೌದಮ್ಮ, ನೀನ್ ಹೇಳ್ತಿರೋದು ಸರಿಯಾಗಿದೆ ಆದಿ ಅವರೇ, ನಾನ್ ಈ ತರ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ ಅಂತ ಭಾಗ್ಯ ಹೇಳ್ತಾರೆ. ಅಶೋ ಭಾಗ್ಯ ಅವರೇ, ಯಾಕೆ ಈ ತರ ಮಾತಾಡ್ತಿದ್ದೀರಾ, ಅದೇನು ಅಂತ ಹೇಳಿ ಅಂತ ಆದಿ ಭಾಗ್ಯನ ಕೇಳ್ತಾರೆ. ನೋಡಿ ಆದಿ ಅವರೇ, ಈ ವಿಷಯನ ಇನ್ನು ಡ್ರ್ಯಾಗ್ ಮಾಡೋದು ನಂಗಂತೂ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಸವಾಲಲ್ಲಿ ನಾನ್ ಸೋತ್ರೆ ಈ ದುಡ್ಡನ್ನ ನಾನು ತಗೋಬೇಕು ಅಂತ ನೀವ್ ಹೇಳಿದ್ರಲ್ವಾ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅದು ಭಾಗ್ಯ ಅವರೇ, ನಾನು ಅದನ್ನೇ ಹೇಳಿದ್ದು, ಈ ಸವಾಲಲ್ಲಿ ನಾನು ಸೋತಿದ್ದೀನಿ, ಹಾಗಾಗಿ ದುಡ್ಡನ್ನ ವಾಪಸ್ಸು ನಾನ್ ತಗೋತೀನಿ. ಯಾಕೆಂದ್ರೆ ಸೆವೆನ್ ಡೇಸ್ ಅಲ್ಲಿ ನನ್ನ ಐಡೆಂಟಿಟಿನ ಬಿಟ್ಕೊಡ್ಬಾರ್ದು ಅಂತ ಹೇಳಿದೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನನ್ನ ಐಡೆಂಟಿಟಿನ ಬಿಟ್ಕೊಟ್ಬಿಟ್ಟೆ. ಹಾಗಾಗಿ ನಾನು ಈ ಚಾಲೆಂಜ್ ಅಲ್ಲಿ ಸೋತಿದ್ದೀನಿ, ನಿಮ್ಮಿಂದ ದುಡ್ಡನ್ನ ನಾನು ವಾಪಸ್ ತಗೋತೀನಿ, ತಲೆಗೆಡ್ಸ್ಕೋಬೇಡಿ ಅಂತ ಆದಿ ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಇಲ್ಲ ಆದಿ ಅವರೇ, ನಾನು ಆ ದುಡ್ಡನ್ನ ವಾಪಸ್ಸು ನಾನೇ ತಗೋತೀನಿ, ಯಾಕೆ ಹೇಗೆ ಹೇಳ್ತಿದ್ದೀನಿ ಗೊತ್ತಾ ಅಂತ ಇಲ್ಲಿ ಭಾಗ್ಯ ಹೇಳ್ತಿದೆ. ಯಾಕ್ ಭಾಗ್ಯ ಅವರೇ ಏನಾಯ್ತು ಅಂತ ಆದಿ ಕೇಳ್ತಾರೆ. ಈ ನಿಮ್ ಪ್ರಯತ್ನ, ನಿಮ್ ಪರಿಶ್ರಮ, ನಿಮ್ ಹಠ ಹಾಗೂ ನೀವು ಈ ಏಳ್ ದಿನಗಳಲ್ಲಿ ಕಷ್ಟಪಟ್ಟಿದ್ದೀರಲ್ಲ, ಆ ಕಷ್ಟಕ್ಕೆ ಒಂದು ಅರ್ಥ ಬರ್ಬೇಕು ಅಂದ್ರೆ ಆ ದುಡ್ಡನ್ನ ನಾನ್ ತಗೊಳ್ಳೇಬೇಕು, ಹಾಗಾಗಿ ಆ ದುಡ್ಡನ್ನ ನಾನೇ ವಾಪಸ್ ತಗೋತಿದ್ದೀನಿ ಭಾಗ್ಯ ಹೇಳ್ತಿದ್ರೆ ಇಲ್ಲಿ ಸುನಂದಾಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಇನ್ನೇನಪ್ಪಾ, ಈ ಕಡೆ ಭಾಗ್ಯಂಗೂ ಬೇಜಾರಾಗ್ಲಿಲ್ಲ, ಆ ಕಡೆ ಆದಿಗೂ ಬೇಜಾರಾಗ್ಲಿಲ್ಲ, ಒಟ್ನಲ್ಲಿ ಎಲ್ಲ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು ಅಂತ ಇಲ್ಲಿ ಧರ್ಮ ಅವರು ಖುಷಿಯಿಂದ ಹೇಳ್ತಿರ್ತಾರೆ. ಆ ಕಡೆ ತನ್ವಿ ಅಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡು ಈ ಕಾಲ್ ಮಾಡ್ಲಾ ಅಥವಾ ನೈಟ್ ಕಾಲ್ ಮಾಡ್ಲಾ ಅಂತ ತನ್ವಿ ಯೋಚನೆ ಮಾಡ್ತಿರ್ತಾರೆ. ಬೇಡ ಬೇಡ, ನೈಟ್ ಕಾಲ್ ಮಾಡಿದ್ರೆ ಆ ತನ್ಮಯ್ ಇಲ್ಲೇ ಇರ್ತಾನೆ, ಅವನಿದ್ರೆ ನಿಜವಾಗ್ಲೂ ಪಪ್ಪನ್ ಜೊತೆ ಮಾತಾಡಕ್ಕಾಗಲ್ಲ, ಫ್ರೆಂಡ್ ಅಂತ ಸುಳ್ಳು ಹೇಳಿದ್ರು. ತನ್ಮಯ್ ಇದಾರಲ್ಲ, ಅವ್ನ್ ಪಪ್ಪನ್ ವಾಯ್ಸ್ ಕೇಳಿದ್ರೆ ಮುಗೀತು, ಆಮೇಲೆ ಅಮ್ಮಂಗೆ ಮತ್ತೆ ತಾತ ಅಜ್ಜಿಗೆ ಎಲ್ಲ ಹೇಳ್ಬಿಡ್ತಾರೆ ಅಂತ ಇಲ್ಲಿ ತನ್ವಿ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಫೋನ್ ಮಾಡಕ್ಕೆ ಅಂತ ಫೋನ್ ನ ತಗೋತಾರೆ ತನ್ವಿ. ಇನ್ನೇನು ತಾಂಡವ್ಗೆ ಫೋನ್ ನ ಮಾಡ್ಬೇಕು, ಅಷ್ಟೊತ್ತಿಗೆ ಅಲ್ಲಿ ಕುಸುಮ ಬರ್ತಾರೆ. ಹೇ ತನ್ವಿ, ಹೇ ತನ್ವಿ ಅಂತ ಹೇಳಿ ಕುಸುಮ ಬರ್ತಾರೆ. ಇದೇನಿದು ಅಜ್ಜಿ ಬಂದ್ಬಿಟ್ಟು ಅಂತ ಹೇಳಿ ಕಾಲ್ ಕಟ್ ಮಾಡಿ ಮೊಬೈಲ್ ನ ಬೆಡ್ ಮೇಲೆ ಎಸೆದ್ ಬಿಡ್ತಾರೆ ತನ್ವಿ. ಏನ್ ಮಾಡ್ತಿದ್ಯಾ ಅಂತ ಇಲ್ಲಿ ಕುಸುಮ ಕೇಳ್ತಾರೆ. ಏನಿಲ್ಲ ಅಜ್ಜಿ, ಸುಮ್ನೆ ಹಾಗೆ ನಿಂತಿದೆ ಅಂತ ತನ್ವಿ ಹೇಳ್ತಾರೆ. ಮತ್ತೆ ಅಮ್ಮ ಅಮ್ಮ ಅಂತ ಹೇಳಿ ಟೆನ್ಷನ್ ಮಾಡ್ಕೋತಿತ್ತಲ್ಲ, ಬಾ ಕೆಳಗಡೆ ನಿಮ್ಮಮ್ಮ ಬಂದಿದ್ದಾರೆ ಅಂತ ಕುಸುಮ ಕರಿತಿರ್ತಾರೆ. ಹೌದಾ ಅಜ್ಜಿ, ಅಮ್ಮ ಬಂದಿದ್ದಾರಾ, ಸರಿ ಬರ್ತೀನಿ ಅಂತ ಹೇಳಿ ಇಲ್ಲಿ ತನ್ವಿ ಟೆನ್ಷನ್ ಮಾಡ್ಕೋತಿರೋದ್ನ ಕುಸುಮ ನೋಡ್ತಿರ್ತಾರೆ. ಯಾಕೆ ತನ್ವಿ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ, ಏನಾದ್ರೂ ಕಾಲೇಜಲ್ಲಿ ಅದು ಇದು ಏನಾದ್ರು ತೊಂದ್ರೆ ಮಾಡ್ಕೊಟ್ಟ ಹೇಗೆ ಅಂತ ಇಲ್ಲಿ ಕುಸುಮ ಕೇಳ್ಬಿಡ್ತಾರೆ. ಆಗ ತನ್ವಿಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಾಲೇಜಲ್ಲ ಇಲ್ಲ ಅಜ್ಜಿ, ಏನಿಲ್ವಲ್ಲ ಅಂತ ತನ್ವಿ ಹೇಳ್ತಾರೆ. ನೋಡು ತನ್ವಿ, ನನ್ನ ಹತ್ರ ಅಂತೂ ಸುಳ್ಳು ಹೇಳಕ್ ಹೋಗ್ಬೇಡ, ನಾನ್ ಅದನ್ನ ನಂಬೋದು ಇಲ್ಲ. ಈಗ ತಾನೇ ನಂದು ಎಷ್ಟು ತೊಂದ್ರೆ ಇತ್ತು, ಊಟ ಮಾಡಲ್ಲ, ಜಿಮ್ ಸೇರ್ಕೋತೀನಿ, ಬಾಕ್ಸಿಂಗ್ ಮಾಡ್ತೀನಿ ಅಂತ ಹೇಳಿ ತುಂಬಾ ತಲೆ ಕೆಡ್ಸ್ಬಿಟ್ಟಿದ್ದ. ಪಾಪ ಇವತ್ತಾನೆ ನಿಮ್ಮಮ್ಮ ಹೋಗಿ ಎಲ್ಲಾನು ಸರಿ ಮಾಡ್ ಬಂದಿದ್ದಾಳೆ, ಈಗ ನೀನು ಒಂದು ತೊಂದ್ರೆನ ಸೃಷ್ಟಿ ಮಾಡ್ಬೇಡ ಅಂತ ಹೇಳಿ ಕುಸುಮ ಬೈದ್ಬಿಟ್ಟು ಬೇಗ ಬಾ, ಅಮ್ಮ ಕಾಯ್ತಿದ್ದಾರೆ ನಿಂಗೆ ಅಂತ ಹೇಳಿ ಕುಸುಮ ಅಲ್ಲಿಂದ ಹೋಗ್ತಾರೆ. ಕುಸುಮ ಮಾತ್ ಕೇಳಿ ಇಲ್ಲಿ ತನ್ವಿಗಂತೂ ಟೆನ್ಷನ್ ಶುರು ಆಗುತ್ತೆ. ಇದೇ ಇದು ಅಜ್ಜಿ ಬೇರೆ ಈ ತರ ಹೇಳ್ತಿದ್ದಾರೆ, ಗುಂಡಣ್ಣಂದು ಪ್ರಾಬ್ಲಮ್ಗೋಸ್ಕರ ಮನೇಲಿ ಎಷ್ಟೊಂದು ಟೆನ್ಷನ್ ಆಗಿದ್ರು, ಈಗ ನಾನು ಕಾಲೇಜ್ ಬಂಕ್ ಮಾಡಿ ಕಾಲೇಜ್ ಹೋಗಿಲ್ಲ, ಹಾಗೆ ಪ್ರಿನ್ಸಿಪಲ್ ಪೇರೆಂಟ್ಸ್ ನ ಕರ್ಕೊಂಡ್ ಬಂದ್ರೆ ಮಾತ್ರ ಕಾಲೇಜ್ ಒಳಗಡೆ ಸೇರ್ಸೋದು ಅಂತ ಹೇಳ್ತಿದಾರೆ ಅಂತ ಹೇಳ್ಬಿಟ್ರೆ ಮುಗೀತು ನನ್ ಕತೆ, ನನ್ ಲಾಸ್ಟ್ ಅಪ್ಪನೇ ಗತಿ ಅಂತ ಹೇಳಿ ಇಲ್ಲಿ ತನ್ವಿ ಮನ್ಸಲ್ಲೇ ಅನ್ಕೋತಿರ್ತಾರೆ. ಆ ಕಡೆ ಧರ್ಮಾರಂತೂ ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ, ಇನ್ನೇನಪ್ಪಾ ಎಲ್ಲ ಸರಿ ಹೋಯ್ತು, ಈಗ ನಾನ್ ದುಡ್ಡಿರೋ ಸೂಟ್ ಕೇಸ್ ನ ತರ್ತೀನಿ, ನೀನೇ ನಿನ್ ಕೈ ಯಾರಿಗೆ ಆ ಸೂಟ್ ಕೇಸ್ ನ ಕೊಡಪ್ಪ ಅಂತ ಧರ್ಮ ಅವರು ಹೋಗ್ತಾರೆ. ಸರಿ ಅಂಕಲ್ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಹಾಗೆ ಭಾಗ್ಯ ಕೂಡ ಆದಿನ ನೋಡಿ ಸ್ಮೈಲ್ ಮಾಡ್ತಿದೆ, ಇನ್ನೊಂದ್ ಕಡೆ ಆದಿನೂ ಭಾಗ್ಯ ನೋಡಿ ಸ್ಮೈಲ್ ಮಾಡ್ತಿರ್ತಾರೆ. ತಗೋ ಆದಿ, ದುಡ್ಡಿರೋ ಸೂಟ್ ಕೇಸ್ ನ ತಂದಿದ್ದೀನಿ, ನೀನೇ ನಿನ್ ಕೈಯಾರೆ ನನ್ ಮಕ್ಳಿಗೆ ಕೊಡಪ್ಪ ಅಂತ ಹೇಳಿ ಧರ್ಮ ಹೇಳ್ತಾರೆ. ಆಗ ಇಲ್ಲಿ ಧರ್ಮ ಅವರು ಆದಿಗೆ ಸೂಟ್ ಕೇಸ್ ಕೊಡ್ತಾರೆ. Thanks ಭಾಗ್ಯ ಅವರೇ, ನಿಜವಾಗ್ಲೂ ನೀವ್ ಈ ದುಡ್ಡನ್ನ ಇಟ್ಕೋತೀರಾ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಒಟ್ಟಲ್ಲಿ ನಾನು ಸೆವೆನ್ ಡೇಸ್ ಏನು ಮಿಡಲ್ ಕ್ಲಾಸ್ ಚಾಲೆಂಜ್ ಅಂತ ಮಾಡಿದ್ದೆ, ಅದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗ್ ಸಿಕ್ತು. ಯಾಕೆಂದ್ರೆ ಈ ದುಡ್ಡನ್ನ ನೀವ್ ಇಟ್ಕೋತಿದ್ದೀರಲ್ಲ, ನಿಮ್ಗೆ ಫ್ಯೂಚರ್ ಅಲ್ಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಆದಿನ ಓಪನ್ ಮಾಡಿ ನೋಡ್ತಾರೆ. ಇಲ್ಲಿ ಆದಿಗಂತೂ ಸೂಟ್ ಕೇಸ್ ಓಪನ್ ಮಾಡ್ತಿದ್ದಾಗೆ ತುಂಬಾ ಶಾಕ್ ಆಗುತ್ತೆ. ಯಾಕೆಂದ್ರೆ ಆ ಸೂಟ್ ಕೇಸ್ ಅಲ್ಲಿ ದುಡ್ಡೇ ಇರಲ್ಲ. ಇದೇನಿದು ಭಾಗ್ಯ ಅವರೇ, ಇದ್ರಲ್ಲಿ ದುಡ್ಡೇ ಇಲ್ವಲ್ಲ ಅಂತ ಆದಿ ಭಾಗ್ಯಂಗೆ ಹೇಳ್ತಾರೆ. ಹಾಗೆ ಪಕ್ಕದಲ್ಲಿ ಕೂತಿದಂತ ಭಾಗ್ಯ ಆ ಸೂಟ್ ಕೇಸ್ ಖಾಲಿ ಇರೋದ್ ನೋಡಿ ಶಾಕ್ ಆಗ್ತಾರೆ. ಏನಾದಿ ಅವರೇ ಈ ತರ ಹೇಳ್ತಿದ್ರ, ನಾನು ಆ ದುಡ್ಡಲ್ಲಿ ಒಂದ್ ರೂಪಾಯಿ ಕೂಡ ನಾನ್ ಬಳಸ್ಕೊಂಡಿಲ್ಲ, ನೀವು ಯಾವ ತರ ಕೊಟ್ರೋ ಆ ರೀತಿ ನಾನು ಆ ಸೂಟ್ ಕೇಸ್ ನ ಒಂದ್ ಕಡೆ ಇಟ್ಟಿದ್ದೆ ಹೊರತು ನಾನು ಅದನ್ನ ಬಳಸ್ಕೊಂಡಿಲ್ಲ ಅಂತ ಭಾಗ್ಯ ಹೇಳ್ತಿದ್ದೆ. ನಮ್ ಭಾಗ್ಯ ಅವತ್ತಿಂದ ಅದನ್ನ ನಿಂಗೆ ವಾಪಸ್ ಕೊಡ್ಬೇಕು ಅಂತ ಹೇಳಿ ಆ ಸೂಟ್ ಕೇಸ್ ಮುಟ್ಟಿಲ್ಲ ಅಂತ ಇಲ್ಲಿ ಧರ್ಮ ಅವ್ರು ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ತನ್ವಿ ಜೊತೆ ಮಾತಾಡ್ಕೊಂಡು ಹಾಲ್ ಹತ್ರ ಬರ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಇನ್ಕೈರೆಟ್ ಅವ್ರನ್ನ ತೆಗ್ದಿರೋದ್ ನೋಡ್ತಾರೆ. ಇದ್ಯಾರಿದು ಸರಿಯಾಗಿ ಬೀಗನೇ ಹಾಕ್ಲಿಲ್ವಲ್ಲ, ಆ ಗಣೇಶ ಬಂದು ಅದೇನ್ ರೆಡಿ ಮಾಡಿದ್ನೋ ಏನೋ ಅಂತ ಹೇಳಿ ಸರಿಯಾಗಿ ಲಾಕ್ ಹಾಕೋದಕ್ಕೆ ಹೋಗ್ತಾರೆ. ಎಷ್ಟೇ ಲಾಕ್ ಹಾಕಿದ್ರು ಅದು ಸರಿಯಾಗಿ ಲಾಕ್ ಆಗ್ತಿರಲ್ಲ. ಅಂದ್ರೆ ಕಿಚನ್ ಪಕ್ಕ ಇದ್ದಂತ ಹಿಂದ್ಗಡೆ ಬಾಗ್ಲು, ಏನ್ರಿ ಆ ಗಣೇಶನ್ಗೆ ಎಷ್ಟೇ ಕೊಟ್ರಿ ಅಂತ ಇಲ್ಲಿ ಕುಸುಮ ಬಾಯ್ಕೊಂಡು ಬರ್ತಿರ್ತಾರೆ. ಯಾಕೆ ಕುಸುಮ ಏನಾಯ್ತು ಅಂತ ಧರ್ಮ ಅವ್ರು ಕೇಳ್ತಿದ್ರೆ, ಹಿಂದ್ಗಡೆ ಬಾಗ್ಲು ಯಾಕೆ ಆಕೆ ಇಲ್ವಾ, ರಾತ್ರಿಯಿಂದ ಯಾರು ಆ ಕಡೆ ಹೋಗೇ ಇಲ್ವಾ, ಒಂದ್ ಸ್ವಲ್ಪ ಗಮನ ಕೊಟ್ಟು ನೋಡ್ಕೋಬೇಕಲ್ವಾ, ಈಗ ಬೇರೆ ಕಳ್ಳರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಕುಸುಮ ಅವರು ಬೈತಾ ಬರ್ತಿರ್ತಾರೆ. ಹಾಗೆ ಆದಿ ಕೈಲಿ ಕೇಸ್ ನೋಡಿ ಇಲ್ಲಿ ಕುಸುಮ ಅಂತೂ ಶಾಕ್ ಆಗ್ತಾರೆ. ಏನ್ ಫ್ರೆಂಡು ಕೈಯಲ್ಲಿ ಸೂಟ್ ಕೇಸ್ ಇಟ್ಕೊಬಿಟ್ಟಿದ್ಯಲ್ಲ, ದುಡ್ಡು ಎಷ್ಟಿದೆ ಅಂತ ನೋಡ್ತಾ ಇದ್ಯಾ ಅಂತ ಕುಸುಮ ತಮಾಷೆ ಮಾಡ್ತಿದ್ದೆ. ಕುಸುಮ ತಮಾಷೆನ ನಿಲ್ಸು, ಆ ಸೂಟ್ ಕೇಸಲ್ಲಿ ದುಡ್ಡೇ ಕಾಣಿಸ್ತಿಲ್ಲ ಕುಸುಮ ಅಂತ ಧರ್ಮ ಹೇಳ್ತಿರೆ. ಕುಸುಮಾಗಂತೂ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ, ಸೂಟ್ ಕೇಸಲ್ಲಿ ಇದ್ದಿದ್ದು ದುಡ್ಡು ಏನಾಯ್ತು? ಆ ಕಡೆ ನೋಡಿದ್ರೆ ಪ್ಯಾಸೇಜ್ ಡೋರ್ ಅಂದ್ರೆ ಹಿಂದ್ಗಡೆ ಡೋರ್ ಓಪನ್ ಆಗಿದೆ, ಕಳ್ಳ ಗಿಳ್ಳ ಏನಾದ್ರು ಬಂದ್ಬಿಟ್ನಾ ಅಂತ ಹೇಳಿ ಇಲ್ಲಿ ಕುಸುಮ ಟೆನ್ಷನ್ ಆಗ್ತಿದೆ. ಕುಸುಮ ಮಾತ್ ಕೇಳಿ ಎಲ್ರು ಶಾಕ್ ಆಗ್ತಾರೆ. ಇನ್ನೊಂದ್ ಕಡೆ ಕಾರ್ತಿಕ್ ಕನಿಕಾಗೆ ಕಾಲ್ ಮಾಡಿರ್ತಾರೆ. ಮೇಡಮ್ ನೀವ್ ಹೇಳ್ದಂಗೆ ಆ ಭಾಗ್ಯ ಅವ್ರ ಮನೆಗೆ ಹೋಗಿ ಆ ದುಡ್ಡಿತ್ತಲ್ಲ ಆ ಸೂಟ್ ಕೇಸ್ ನ ತೋಡಿದೀನಿ, ಈಗ ಆ ಸೂಟ್ ಕೇಸ್ ನ ಎಲ್ಲಿಗೆ ತಂದ್ಕೊಡ್ಬೇಕು ಅಂತ ಕಾರ್ತಿಕ್ ಹೇಳ್ತಾರೆ. ವಾವ್ ಕಾರ್ತಿಕ್, ತುಂಬಾ ಚೆನ್ನಾಗಿ ನಾನ್ ಕೊಟ್ಟಿರೋ ಕೆಲ್ಸನ ಮಾಡ್ ಮುಗ್ಸಿದ್ಯಾ, ಸದ್ಯಕ್ಕೆ ಆ ದುಡ್ಡು ನಿನ್ನ ಹತ್ರನೇ ಇಲ್ಲಿ, ನನ್ಗೆ ಯಾವಾಗ ಬೇಕು ಯಾವ ಟೈಮಲ್ಲಿ ತಂದ್ಕೊಡ್ಬೇಕು ಅಂತ ಹೇಳ್ತೀನಿ, ಆವಾಗ ತಂದ್ಕೊಡು ಅಂತ ಇಲ್ಲಿ ಕಾರ್ತಿಕ್ಗೆ ಕನಿಕಾ ಹೇಳ್ತಿರ್ತಾರೆ. ಓಕೆ ಮೇಡಮ್, ಇಷ್ಟೆಲ್ಲ ರಿಸ್ಕ್ ತಗೊಂಡು ಕೆಲಸ ಮಾಡಿದೀನಿ, ನಮ್ಗೇನು ಇಲ್ವಾ ರಿವಾರ್ಡ್ ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾರೆ. Don't worry Karthik, ನೀನ್ ಜಸ್ಟ್ ಕಾಲ್ ಕಟ್ ಮಾಡೋಷ್ಟರಲ್ಲಿ ನಿನ್ನ ಅಕೌಂಟ್ಗೆ ಬಂದು ಸೇರುತ್ತೆ ಅದು ಅಂತ ಹೇಳ್ತಾರೆ. ಕಾರ್ತಿಕ್ ಅಂತೂ ತುಂಬಾ ಖುಷಿಯಾಗಿ ಕಾಲ್ ನ ಕಟ್ ಮಾಡ್ತಾರೆ. ಏನೇ ಭಾಗ್ಯ, ಇಪ್ಪತ್ತೈದು ಲಕ್ಷ ಇಟ್ಕೊಂಡು ಬಿಟ್ಟಿ ಫೋರ್ಸ್ ಕೊಡ್ತಿದೆ ಅಲ್ವಾ, ಈಗ ಹೇಗಿದ್ರು ದುಡ್ಡು ಕಳ್ತನ ಆಗಿದೆ. ಆ ಕಡೆ ಆದಿ ಬ್ರದರ್ ಕೂಡ ಇಲ್ಲ, ಆದಿ ಬ್ರದರ್ ಒನ್ ವೀಕ್ ಅಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಮೇ ಬಿ ಇವತ್ ನೈಟ್ ತಪ್ಪಿದ್ರೆ ನಾಳೆ ಬರ್ಬೋದು, ಒಂದ್ ವಾರ ಆಲ್ರೆಡಿ ಆಗಿದೆ. ಅವ್ರ ಇಲ್ದಿರೋ ಟೈಮ್ ನೇ ಅಡ್ವಾಂಟೇಜ್ ಆಗಿ ತಗೊಂಡು ನಿನ್ನ ಹತ್ರ ಇರೋ ದುಡ್ಡನ್ನ ಹೇಗ್ ಕಿತ್ಕೊಂಡೆ ನೋಡು ಅಂತ ಹೇಳಿ ಕನಿಕಾ ನಗ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ತೀನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.